ಕಬ್ಬು ಹೆಂಗಿರ್ತಾವ ನೋಡಾಕ?
ಉದ್ದುದಿರ್ತಾವು,
ಹಾ, ಟಮಾಟೆ ಏನ್ ಹೆಂಗಿರ್ತಾವ?
ಗುಂಡು ಗುಂಡಗಿರ್ತಾವು,
ನುಗ್ಗಿಕಾಯಿ ಹೆಂಗಿರ್ತಾವ?
ನುಗ್ಗಿಕಾಯಿ ಉದ್ದುದು ಇರ್ತಾವು.
ಹಲಸ್ಲಿ ನನ್ನ ಹೆಂಗಿರ್ತಾವ?
ಆ
ಹಲಸ್ ನನ್ನ.
ಅವು ಜೋತಾಡ್ತಿರ್ತಾವು.
ಹಾ,
ಏ ಅಣ್ಣ, ನಾ ತಪ್ಪು ಮಾತಾಡಿನ, ಜೋತಾಡ್ತಿರ್ತಾವಲ್ಲ.
ಏ ತಪ್ಪು ಮಾತಾಡಿದ್ರ ಅಪ್ಪ ಹೌದಾ?
ಹಾ ಹಾ ಹೌದಲ್ಲ, ಅವು ಗಿಡದಾಗ ಜೋತಾಡ್ತಿರ್ತಾವು.
ಅ- ಅಪ್ಪಿ ಹಲಸ್ಲನ್ ಹೆಂಗಿರ್ತಾವು?
ಅವು ಇಷ್ಟು ದೊಡ್ಡ ಹಿಂಗ್ ಉದ್ದಕ್ಕೆ ಜೋತಾಡ್ತಿರ್ತಾವು.
ಹಾ, ಅದ್ರ ಗಿಡ ಹೆಂಗಿರುತ್ತ?
ಹಾ, ಇಲ್ಲಿ ಇಲ್ಲಿ ಈ ತರ ಇರ್ತೈತಿ ಅಣ್ಣ.
ಹಾ, ಇದಕ್ಕೆ ಯಾವ ಗಿಡ ಅಂತಾರ?
ಹಾ,
ಏ
ನುಗ್ಗಿಕಾಯಿ ಗಿಡ ಇದು? ಏ ಅಲ್ಲ ಅಲ್ಲ, ಆ ಬದಾಮಿಕಾಯಿ ಗಿಡ.
ಏ ಅವಿ, ಏ ಅವಿ ಬಾಯ್ಲೆ, ಏ ಲಕ್ಷ್ಮಿ ಬಾಯ್ಲ, ಇದು ಯಾವ ಗಿಡ?
ಏ ಅಲ್ಲ ಅಣ್ಣ, ಜಾಲಿ ಗಿಡ ಜಾ.
ದ್ರಾಕ್ಷಿ ಗಿಡ. ದ್ರಾಕ್ಷಿ ನೋಡೇನು? ಒಣ ದ್ರಾಕ್ಷಿ, ಒಣ ದ್ರಾಕ್ಷಿ ನೋಡೇನ?
ಹಾ ನೋಡಿನಿಲ್ಲ ಮನುಕ.
ಹಾ, ಇದ ಗಿಡದಾಗ ಬೆಳಿತೈತಿ ನೋಡ.
ಏ ಇಲ್ಲ ಇಲ್ಲ, ಏ ಇಲ್ಲ, ನಂಗೆಲ್ಲ ಗೊತ್ತೈತಿ. ನಾ
ಇವ ನೋಡ,
ನಾನು ಪಕ್ಕ ರೈತರ ಮಗಳದಿನ್ನ.
ಅವ ಅಂದ ಗಪ್ಪ ಗಪ್ಪ ಗಪ್ಪ.
ಹಾ
ಯಾರದಿನಿ?
ನಾ ಪಕ್ಕ ರೈತರ ಮಗಳದಿನ್ನ.
ಮೊನ್ನೆ ಮುಧೋಳ್ ತಾಲೂಕ್ನ್ಯಾಗ ಸ್ಟ್ರೈಕ್ ಆದ ಗೊತ್ತ ನಿಂಗ?
ಹಾ ಗೊತ್ತೈತಿ.
ಎದ್ರ ಸಂಬಂಧ
ಖಾ ಕಬ್ಬಿನ ಕಬ್ಬಿಂದ ಸಂಬಂಧ.
ತಿಳ್ಕೋ ಅವಿ.
ಹಾ
ಮುಧೋಳ್ ತಾಲೂಕು ಗುರ್ಲಾಪುರದಾಗ ಗುಡಿಗಿದ್ರೆ ಇಡೀ ಕರ್ನಾಟಕ ಅಲ್ಲ ದಿಲ್ಲಿ ತನ ನಡಿಗ್ಯಾವ ಎಲ್ಲ. ಅಟ್ಟ ತಾಕತ್ ಯಾರಿಗೈತಿ ಅಂದ್ರ ಅದು ನಮ್ಮ ರೈತರಿಗೈತಿ.
ಹೌದು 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 ಹೌದು. ಅದು ನಮ್ ಹೆಣ್ಣು ಮಕ್ಕಳು ಸ್ಟ್ರೈಕ್ ಮಾಡಿದ್ರೆ ಇಡೀ ಜಗತ್ತ ಗೆಲ್ತೀವಿ ನಾವು.
ಹಾ, ನೀವು ಮಾಡ್ರಿ.
ಹೌದು.
ಐದ್ ಸಾವಿರ ರೂಪಾಯಿ ಒಂದ್ ಲಿಪ್ಟಿಕ್ ಆಗ್ಯಾವ ಈಗ.
ಹಾ, ಐದ್ ಸಾವಿರ ರೂಪಾಯಿ ಖರೆ. ಹೌದು, ನಾವು ಬ್ರ್ಯಾಂಡ್ ಯಾವತ್ತು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಮ್ಮ ಹೆಣ್ಮಕ್ಳು.
ಅಪಿ, ಜೀವನದಾಗ ಎರಡ ಬ್ರ್ಯಾಂಡ್, ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ಅದು ಯಾವುದು?
ಇವ ಎರಡ ಬ್ರ್ಯಾಂಡ್. ಇದನ್ನ ಬಿಟ್ರೆ ಯಾರೂ ಇಲ್ಲ ಮತ್ತ
ಹೌದು, ಒಂದು ಕ್ವಶನ್ ಕೇಳ್ತೀನಿ.
ಕೇಳಲ್ಲ.
ಹುಡುಗರು ಇಷ್ಟು ಜನ ಅದಿರಲ್ಲ ಗಂಡ್ಮಕ್ಳು, ಏನ್ ದಬ್ಬಾಕಿರ್ ನೀವು?
ಹಾ
ಏನ್ ದಬ್ಬಾಕಿರ್ ನೀವು?
ಅಪ್ಪಿ, ನಾವೆಲ್ಲ ದಬಾಕಿವಿ.
ಒಂದ್ ದಿವ್ಸರ ತಂದೆ ತಾಯಿ ಕೀರ್ತಿ,
ಏಯ್ ಎಲ್ಲಿ ಅಂತ ಮಾತಾಡ ಅವಿ, ಹೊಳ ಮುಳ ಮುಂದೆ ಹೋದ್ರು ಹೊಳಿ ಬರೋದು ಅಲ್ಲಿ.
ಒಂದು ದಿವ್ಸರ ತಂದೆ ತಾಯಿ ಹೆಸರು ಹೆಸರು ತಂದು ಕೊಟ್ಟಿರಿ ನೀವು?
ನೀ ತಂದು ಕೊಟ್ಟಿ?
ನಾವ್ ಹೆಣ್ಮಕ್ಳು ತಂದು ಕೊಡ್ತೀವಿ ನಾವು.
ಹಾ, ನೋಡಿವಲ್ಲ, ಲಗ್ನ ಆದ ಒಂದು ವರ್ಷದಾಗ ಒಂದ್ ಚೀಲ ಹೆಸರ ಕೊಂಬರೋದು ಬಂಡ್ಯಾಗ.
ಏನದು? ಅದೇ ನಮ್ಮ ಹೆಣ್ಮಕ್ಳು ಹೆಮ್ಮೆಯಿಂದ ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾವು.
ಏಟು ಮಂದಿ ಹಾಳು ಮಾಡಿ ಇವತ್ತು ನಾ ಚಂದ ಬಾಳ ಹತ್ತೀನಿ ಅಂತಲ್ಲ.
ಏ ಇಲ್ಲ ಇಲ್ಲ
ಅದಿಲ್ಲ ಬೈ.
ಅಲ್ಲ,
ಬೇಕಾದಾಗ ಮಾವ,
ಬೇಕ
ಬೇಕಾದಾಗ ಮಾವ.
ಬೇಕಾದಾಗ ಇನ್ನೊಬ್ಬಕಿ, ಬ್ಯಾಡಾದಾಗ ಮತ್ತೊಬ್ಬಕಿ ಅನ್ನೋರು ನೀವು.
ಏ ಅಣ್ಣ ಬರಬರಿ ತಡೆ ಕೇಳಿದ್ ಅವಿ.
ಹಾ ಹೌದು.
ಈಗ ನೀ ಕಾರ್ಯಕ್ರಮಕ್ಕೆ ಹೋಗಿರ್ತಿ, ಜಿಯೋ ಟವರ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ?
ಹಾ, ಏರ್ಟೆಲ್ ತಗೋತೀನಿ.
ಹಂಗ ನಾವು
ಆ
ಟವರ್ ಕನೆಕ್ಟ್ ಆಗಲಿಲ್ಲ ಅಂದ್ರೆ ಬೈ ಸಿಮ್ ಚೇಂಜ್ ಮಾಡ್ಬಿಡ್ತೀವಿ ನಾವು.
ಅಕ್ಕ, ಇದು ಏನು ಅರ್ಥ ಆಯ್ತು ನಿಮಗ?
ಅವಿ ಹತ್ತು ರೂಪಾಯಿ ಲಿಫ್ಟಿಗೆ ಹಚ್ಚು ನಿಮ್ಗೆ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳು ನಾವು ತಂಡ್ಯಾಗ ಎಟ್ಟು ತಿಂಡಿರಬಾರ್ದು ಬೈ.
ಹುಷಾರ, ಮೊದ್ಲೇ ನಾವು ಆಧಾರ್ ಕಾರ್ಡ್ ಮಂದಿ.
ಅಪ್ಪಿ ನೀ ಆಧಾರ್ ಕಾರ್ಡ್ ಮಂದಿ ಆದ್ರೆ ಆಧಾರ್ ಕಾರ್ಡಿಗೆ ಆಧಾರ್ ಕಾರ್ಡ್ ಕೊಟ್ಟು ಮಂದಿ ನಾವು, ನಮಗೆ ಎಟ್ಟಿರ್ಬಾರ್ದು ಬೈ.
ಹಾ, ಅದ್ರ ಹಿಂದ ನಮ್ಮ ಶ್ರಮ ಇರ್ತದ. ಶ್ರಮ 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 ಇದ್ದಲ್ಲೇ ನಮಗ ಮಾಡ್ಯಾರ, ಗೊತ್ತೈತೇನ?
ಆಹಾ ದೋಸ್ತ, ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡಿ.
ಆಹಾ,
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡಿ.
ಹೌದು,
ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸೋ ಹುಡುಗ್ಯಾರನ್ನ ಯಾವತ್ತು ನಂಬಡೋ ಗೆಳೆಯ, ನಂಬಡ.
ಗ್ಲಾಸ್ ಮೇಲೆ ಗ್ಲಾಸು. ಏ, ನಮ್ ಹೆಣ್ಮಕ್ಳ ಬಗ್ಗೆ ಹೇಳ್ತೀನಿ ಕೇಳಿಲ್ಲಿ.
ರಮೇಶ, ಇದ್ರ ಪ್ರಾಸ್ ಬಾಳ ಕ್ಯಾಟ್ ಆಯ್ತು ಬಂತ.
ಆ ನಾವು ಅಂಜು ಮಗಳೇ ಅಲ್ಲ ಹೆಣ್ಮಕ್ಳು. ಹಾ, ಅಂಜಂಗಿಲ್ಲ ನಾವು.
ಹಾ, ಯಾರು ಅಂಜಲಿ ಅವರು ಮೂರು ಬಿಟ್ಟಾರು ಅಂದ.
ಏ ಆ ಇಲ್ಲಿ ಕೇಳ, ಗ್ಲಾಸ್ ಮೇಲೆ ಗ್ಲಾಸು.
ಹಾ ಕೇಳ. ಆಹಾ,
ನಮ್ಮ ಹೆಣ್ಮಕ್ಳು ಹೈ ಕ್ಲಾಸು.
ಅಯ್ಯಯ್ಯ.
ಗ್ಲಾಸ್ ಮೇಲೆ ಗ್ಲಾಸು, ನಮ್ಮ ಹೆಣ್ಣು ಮಕ್ಳು ಹೈ ಕ್ಲಾಸು.
ಹಾ
ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರ ನೀವು ಸ್ಪಾಟ್ ಲಾಗೆ ಕಲಾಸು ಖಲಾಸು ಕಲಾಸು.
ಮಾಡಿದ್ರ ಆ ಟೈಮ್ನ್ಯಾಗ ನಿಮ್ಮ ಅಪ್ಪನ ಫೋನ್ ಸ್ವಿಚ್ ಆಫ್ ಇದ್ರ ನಮ್ಮ ಚಿಕ್ಕೂರ್ ಹುಡುಗರ ಕೈಯಾಗ ನೀ.
ಏ ಏ ಏನು ಏನು ಓಯ್ ಹುಷಾರಿರ, ಏನ್ ಸೌಂಡ್ ಇಲ್ಲ ಇಲ್ಲಿ.
ಏ ಅವಿ, ಏ ಅವಿ, ಅವಿ ಬ್ಯಾಡ ಬಾ.
ಹಾ,
ಮೊದಲ ತಂಡಿ ಸೀಸನ್, ಕಬ್ಬಿನ ಪಡ ಬಾಳ ಅದಾವ ಇಲ್ಲಿ ಗಪ್ಪ.
ನನ್ನನ್ನು ಕಾಪಾಡಕ್ ಬಂದ್ ಹತ್ರ ನಮ್ಮ ಕಾಪಾಡಕ್ ನಮ್ಮ ಹೆಣ್ಮಕ್ಳು ಎಷ್ಟು ಜನ ಕುಂತಾರ ನೋಡಿಲ್ಲಿ. ನಿನ್ನನ್ನು ಕಾಪಾಡಕ ಯಾರು ಬರಂಗಿಲ್ಲ.
ದೋಸ್ತಿ ಸರ್ಕಾರ ಇದ್ರದ್ದು ಗೊತ್ತಿಲ್ಲ ನಿನಗಪ್ಪಿ.
ಆಹಾ, ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ.
ಏ ಅದು ಕ್ಯಾಚ್ ಅಲ್ಲ, ಸ್ಕೆಚ್ ಸ್ಕೆಚ್.
ಹಾ, ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಇಡ್ತಾರೋ.
ಬ್ಯಾಡ ಮಗ ಬ್ಯಾಡ ಕನೋ ಹುಡುಗಿರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರ್ಯಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ. ಇದೆಲ್ಲ ಹಾ
ಅಣ್ಣ ತಮ್ಮಾರು ಊರಾಗ ಊಡಾಳ ಹುಡುಗೂರು, ಅಣ್ಣ ತಮ್ಮಾರು ಊಡಾಗ ಊಡಾಳ ಹುಡುಗೂರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಆಹಾ ಹಾ
ಲೈನ್ ಲೈನ್ ಹೊಡಿತೀರಿ ಅಂದ್ರ
ಅಪ್ಪಿ ಲಾಸ್ಟ್ ಲೈನ್ ಇನ್ನೊಮ್ಮೆ ಹಾಡ,
ಹಾ, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಇನ್ನೊಮ್ಮೆ ಇನ್ನೊಮ್ಮೆ.
ಏ ಏನೋ ಸುಮ್ಕೊಡ್ರು. ಏ ಏನು
ಏಯ್ ಏ ಹಾಡ್ನಿ ಗಪ್ಪ, ಲಾಸ್ಟ್ ಲೈನ್ ಅಟ್ಟ ಹಾಡ್ನಿ.
ಇವ್ರಿಗೆ ಹೊಗಳದಂಗ ಆಗೈತಿ, ನಾ ಬೈದ್ ಭಯಾಕತ್ತೀನ.
ನೀ ಹಾಡ್ ಮೊದಲು ಅವಿ.
ಹಾ ಹಾ ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು ಅಂದ್ರ
ಸಿಕ್ ಸಿಕ್ಕಂಗ ಅಪ್ಪ ಅವಿ ಇನ್ನೊಮ್ಮೆ ಇನ್ನೊಮ್ಮೆ ಲಘು ಹಾಡ.
ಬರ್ಗೆಟ್ಟರವ್ರು.
ನೀ ಬರ್ಗೆಟ್ಟದ ಉತ್ತರ ಕೊಟ್ಟ ಕುಂದ್ರತ್ನಿ, ಹಾಡ್ನಿ.
ಹಾ ಹಾ ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಆ ನಾವು ಜೀವಕ್ ಜೀವ ಅಂತ ಲವ್ ಮಾಡಿದ ಹುಡುಗ್ಯಾರ ನೀವು ನಿಯತ್ತಾಗಿದ್ದಿದ್ರ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಬೈ?
ಹಲೋ ಹಲೋ ಸುಮ್ ಕೊಡು.
ಅದಕ್ಕ ಹೇಳ್ತೀನಿ ನಾನು ದೋಸ್ತ, ಅಕ್ಕು ಹಾದ್ರ ತಂಗಿ ಸಿಗ್ತಾಳ, ಚಿಂತೆ ಮಾಡಬೇಡ, ಲವ್ ಮಾಡುವಂಗ ಮಾಡ. ಈಕಿಲ್ಲ ಅಂದ್ರೆ ಇನ್ನೊಬ್ಬ ತಂದ ತಾಕು ಸಾಕುವಷ್ಟು ತಾಕತ್ತು ಭಗವಂತ ನಮಗ್ ಕೊಟ್ಟಾನ ಬ ದೋಸ್ತ. ಆದ್ರೆ ಇವ್ರಿಗೋಸ್ಕರ ಸಾಯುದು ಬೇಡ. ಒಂದ್ ಹುಡುಗಿಲ್ಲ ಅಂದ್ರೆ ಒಂದ್ ಹುಡುಗಿ ಸಿಕ್ಕ ಸಿಗ್ತಾಳ, ಆದ್ರೆ ತಂದೆ ತಾಯಿಗೆ ಹೊಳ್ಳಿ ಮಕ್ಕಳು ಸಿಗುದಿಲ್ಲ. ನಾವು ವಿಚಾರ ಮಾಡಿ ಜೀವನ ಮಾಡ್ರಿ. ಬಿಟ್ಟು ಹೋದಾಕೆ ನಾವು ಮಟ್ಟಕ್ಕೆ ಮೆರ್ಯಾಕತ್ತಾಳ ಅಂದ ಮಗ, ಬಿಟ್ಟು ಕೊಟ್ಟ ಮಗ ಮಾ ಎಟ್ಟು ತಿಂಡಿಲೆ ಮೆರಿಬಾರ್ದು ಊರಾಗ. Okay, thank you.
ಏ ಏ ಏ ನೀವು ಬಿಟ್ಟು ಕೊಡ್ತೀರಾ? ನೀವು ನಿಯತ್ತಾಗಿ ಲವ್ ಮಾಡ್ತೀರಾ?
ಬರಗಾಲದಾಗ ನೀರ್ ಎಷ್ಟು ಮುಖ್ಯ, ಬರಗಾಲದಾಗ ನೀರ್ ಎಷ್ಟು ಮುಖ್ಯ, ಒಂಟಿಗೆ ನೀರ್ ಎಷ್ಟು ಮುಖ್ಯ, ಮರುಭೂಮಿಯಾಗ ನೀರ್ ಎಷ್ಟು ಮುಖ್ಯ, ಹಂಗ ಜೀವನದಾಗ ದೋಸ್ತಿ ಸರ್ಕಾರ ಅನ್ನೋದು ಬಹಳ ಮುಖ್ಯ.
ಹಾ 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 ನೀವು ದೋಸ್ತಿನ ನಿಯ ಅಯ್ಯೋ ದೇವ್ರ ದೇವ್ರ ಏನ್ ನಂಬಂಗಿಲ್ಲ ನಮ್ ಹೆಣ್ಮಕ್ಳು. ಅದಕ್ಕೆ ಹೇಳೋದು, ನಾವ್ ವಿಷದ ಹಾವಿಗೆ ನಂಬ್ರಿ ಕರೆ, ಗಂಡ ಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ ನೀವು.
ಓಕೆ, ಧನ್ಯವಾದಗಳು ಲಕ್ಷ್ಮಿ ಹಾಗೂ ಮೈಲಾರಿ ಅವರಿಗೆ ಧನ್ಯವಾದಗಳು ಹೇಳ್ತಾ ಬಿಡೋಣ ಟ್ರ್ಯಾಕ್. Okay, ready.